ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನಿಮ್ಮವರು ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಅಥವಾ ಮಾತನಾಡಿದ್ರೂ ಮುಂಚಿನ ಥರ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ನಿಮ್ಮನ್ನು ನೋಡಿದರೆ ಅವರಿಗೆ ಆಗ್ತಾ ಇಲ್ಲ, ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಮೀಟ್ ಆಗ್ತಾ ಇಲ್ಲ, ಮಾತನಾಡಲಿಕ್ಕೂ ಕಷ್ಟಪಡ್ತಾ ಇದ್ದಾರೆ. ನೀವೇ ಕಾಲ್ ಮಾಡಬೇಕು, ಅವ್ರು ಕಾಲ್ ಮಾಡಲ್ಲ. ಎಷ್ಟೇ ಕಾಲ್ ಮಾಡಿದ್ರೂ ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ. ಪ್ರಾರ್ಥನೆ ಮಾಡಿ ನಿಮ್ಮವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಕರೆಂಟ್ ಎನರ್ಜೀಸಲ್ಲಿ ಏನಾಗ್ತಾ ಉಂಟು ಅಂತ ನೋಡುವ. ಇಲ್ಲಿ ಅವರು ಏನೋ ತುಂಬ ಇಲ್ಲಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ನಿಮಗೂ ನೋವುಂಟು, ತುಂಬ ನೋವುಂಟು, ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಅಂತ ಸಹಿಸ್ಕೊಂಡು ಹೋಗೋದು ನಾನು ಈ ರಿಲೇಷನ್ಶಿಪ್ಪಲ್ಲಿ ಅನ್ನುವ ಭಾವನೆ ಇಬ್ಬರಿಗೆ ಕೂಡ ಉಂಟು, ಅವರಿಗೆ ಕೂಡ ಉಂಟು, ನಿಮಗೆ ಕೂಡ ಉಂಟು. ಆದರೆ ಪ್ರೀತಿ ಅನ್ನೋದು ತುಂಬ ಉಂಟು. ಪ್ರೀತಿ ಅನ್ನೋದು ಕ್ಲಿಯರ್ ಆಗಿ ಉಂಟು. ಇಲ್ಲಿ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ನಿಮಗೆ ಮೋಸ ಮಾಡಬೇಕು ಅಥವಾ ನಿಮ್ಮ ಮನಸ್ಸು ನೋಯಿಸಬೇಕು ಅಂತ ಅವ್ರು ನಿಮ್ಮಿಂದ ದೂರ ಆಗಿಲ್ಲ. ಇಲ್ಲಿ ಅವರಿಗೆ ಭಯ ಅನ್ನೋದುಂಟು, ಕೆಲವೊಂದು ಅಡೆತಡೆಗಳು, ರಿಸ್ಕ್, ಅದು ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಅಥವಾ business related, personal life related. So ಅವರ ಲೈಫಲ್ಲಿ ಏನೋ ಒಂದು ಸಿಚುವೇಶನ್ ಆಗಿದೆ. ಸೊ ಹಾಗಾಗಿ ಅವರಿಗೆ ತುಂಬ ಭಯ, ಫಿಯರ್. ಕೆಲವರು ಇಲ್ಲಿ ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ. ಸೊ ಬ್ಲಾಕ್ ಏನಕ್ಕೆ ಮಾಡಿದ್ದಾರೆ ಅಂದರೆ, ಇಲ್ಲಿ ಪದೇ ಪದೇ ನೀವು ಅವ್ರಿಗೆ ಇರಿಟೇಷನ್ ಮಾಡ್ತಾ ಇದ್ದೀರಾ, ಕಾಲ್ ಮಾಡಿ ಕಿರಿಕಿರಿ ಮಾಡ್ತಾ ಇದ್ದೀರಾ, ಕೇಳಿದ್ದನ್ನೇ ಪದೇ ಪದೇ ಕೇಳ್ತಾ ಇದ್ದೀರಾ. ಅವರ ಮನಸ್ಸು ಪರಿಸ್ಥಿತಿ ಸರಿ ಇಲ್ಲ. ಈ ಸಮಯದಲ್ಲಿ ನೀವು ಅವರಿಗೆ ಇರಿಟೇಷನ್ ಮಾಡಿದರೆ ಸೊ ಯಾವ ವ್ಯಕ್ತಿ ಅದನ್ನು ಸಹಿಸ್ಕೊಳ್ಳಲ್ಲ. ನಿಮಗೆ ಇದು ಇರಿಟೇಷನ್ ಅಂತ ಅನಿಸಲ್ಲ, ನಿಮ್ಮ ಪ್ರೀತಿ ಇದು, ಇದು ನನಗೆ ಅರ್ಥ ಆಗುತ್ತೆ. ಬಟ್ ನಿಮ್ಮ ವ್ಯಕ್ತಿ ಇವಾಗ ಏನೋ ಒಂದು ಕಷ್ಟ ಅಥವಾ ಏನೋ ಒಂದು ತುಂಬ ಬೇರೆಯೇ ಪರಿಸ್ಥಿತಿಯಲ್ಲಿದ್ದಾರೆ. ಆ ಮೂಮೆಂಟಲ್ಲಿ ನೀವು ಕಾಲ್ ಮಾಡೋದು, I love you, I miss you, so ಅದೆಲ್ಲ ಹೇಳಿದಾಗ, ಅಥವಾ ಯಾವಾಗ ಮೀಟ್ ಆಗ್ತೀರಾ, ಸೊ ನೀವಂದರೆ ನನಗೆ ತುಂಬ ಇಷ್ಟ, ಪ್ರಾಣ, ಸೊ ಅದೆಲ್ಲ ಅವರ ಮನಸ್ಸಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಸೊ ತುಂಬ ನೋವು ಕೊಡ್ತಾ ಉಂಟು. ಅಂದರೆ ಅದು ಅವರಿಗೆ ಇವಾಗ ಮೈಂಡ್ ಅವರದ್ದು ಬೇರೆಯೇ ಉಂಟು. ಅವರದ್ದು ಪ್ರಾಬ್ಲಮ್ ಇರ್ಬೋದು, ಅವರ ಲೈಫಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ಸಿಚುವೇಶನ್ಗಳಿರ್ಬೋದು. ಸೊ ಈ ಸಮಯದಲ್ಲಿ ಅದು ಅವರಿಗೆ ತುಂಬ ಇರಿಟೇಷನ್ ಮಾಡುತ್ತೆ, ಕಿರಿಕಿರಿ ಉಂಟು ಮಾಡುತ್ತೆ. ಬಟ್ ಇಲ್ಲಿ ಇದು ನಿಮ್ಮ ಪ್ರೀತಿ, ನೀವು ಇರುವುದು ಹೀಗೇನೆ, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ನಿಮಗೆ ಪ್ರಪಂಚ. ಬಟ್ ಅಲ್ಲಿ ಏನಾಗಿದೆ, ಸೊ ಅವರ ಕಂಡೀಷನ್ ಸಿಚುವೇಶನ್ ಸರಿ ಇಲ್ಲ. ಸೊ ಹಾಗಾಗಿ ಕೆಲವರಿಲ್ಲಿ ನಂಬರ್ ಬ್ಲಾಕ್ ಮಾಡಿದ್ದಾರೆ ಅಥವಾ ಕಾಲ್ ಮಾಡಿದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆ ಜಗಳ ಮಾಡ್ತಾ ಇದ್ದಾರೆ, ಎಷ್ಟು ಕಿರಿಕಿರಿ ಮಾಡ್ತೀಯಾ, ನಿಮಗೆ ಒಮ್ಮೆ ಹೇಳಿದ್ದು ಅರ್ಥ ಆಗೋಲ್ಲ, ಸೊ ಈ ಥರ ಎಲ್ಲ ಮಾತನಾಡ್ತಾ ಇದ್ದಾರೆ. ಬಟ್ ಅದೆಲ್ಲ ಬೇಕಂತ ಅವರು ನೋಯಿಸಬೇಕು ಅಂತ ಇಲ್ಲ, ಆ ಥರ ಎಲ್ಲ ಮಾತನಾಡಿದ ವ್ಯಕ್ತಿಯೇ ಅಲ್ಲ ಅವರು, ಹೌದಲ್ವಾ ಹೇಳಿ? ನಿಮ್ಮ ವ್ಯಕ್ತಿ ಯಾವತ್ತಾದರೂ ನಿಮ್ಮ ಜೊತೆ ರೂಡಾಗಿ ನಡ್ಕೊಂಡಿದ್ದಾರಾ ಇಷ್ಟೊಂದು? ಇಲ್ಲ ತಾನೇ. ಸೊ ಇದು ಸಿಚುವೇಶನ್ ಅಷ್ಟು ಫೇವರೇಬಲ್ ಆಗಿ ಇಲ್ಲ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಮನಸ್ಸು ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಆ ಕಡೆಯಿಂದ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಸೊ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ ಇಲ್ಲಿ. ನಿಮ್ಮ ಪ್ರೀತಿ ಆಕರ್ಷಣೆ ಆಗಲಿಕ್ಕೆ ನಾನೊಂದು ದೈವಿಕ ಸಂಖ್ಯೆ ಕೂಡ ಹೇಳ್ತೇನೆ. ಸೊ ಏನಾಗ್ತಾ ಉಂಟು, ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೇನೆ. ಸದ್ಯದ ಸಿಚುವೇಶನಲ್ಲಿ ತುಂಬಾ ಕೋಪ ಉಂಟು ಅವರಿಗೆ, ಆ ಥರ ಇದ್ದ ವ್ಯಕ್ತಿ ಎಲ್ಲ ಸಿಟ್ಟು ಮಾಡ್ಕೊಳ್ತಾರೆ ಸುಮ್ಮ ಸುಮ್ಮನೆ ಅಂತ ನೀವು ಹೇಳ್ತೀರಾ. ಬಟ್ ಕಾರಣ ಇಲ್ಲದೆ ಸಿಟ್ಟಾಗ್ತಾ ಇಲ್ಲ, ಬಟ್ ಅದನ್ನು ನಿಮ್ಮ ಜೊತೆ ಅವ್ರು ಶೇರ್ ಮಾಡ್ತಾ ಇಲ್ಲ. ಇಲ್ಲಿ ನಿಜವಾಗಿಯೂ ಪ್ರೀತಿ ಉಂಟು, ಯಾವುದಕ್ಕೂ ಅವರು ಅತಿಯಾಗಿ ಅಂದರೆ ಈ ಥರ ಎಲ್ಲ ಇದ್ದವರೇ ಅಲ್ಲ. ಬಟ್ ಇವಾಗ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು, ನಂಬಿಕೆ ಉಂಟು, ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಅವರಷ್ಟಕ್ಕೆ ಅವರು ನಿಮ್ಮನ್ನು ನೆನ್ಪು ಮಾಡಿಕೊಂಡು ನಗ್ತಾರೆ, ತುಂಬ ಖುಷಿಯಾಗಿ ಫೀಲ್ ಮಾಡ್ಕೊಳ್ತಾರೆ. ಬಟ್ ನಿಮ್ಮ ಜೊತೆ ತೋರಿಸ್ಕೊಳಲ್ಲ ಅಷ್ಟೇ. ನಿಮ್ಮ DP status ಏನು ನೀವು ಸ್ಟೋರೀಸ್ ಹಾಕ್ತೀರಾ ಎಲ್ಲನೂ ನೋಡ್ತಾರೆ. ಸೋಷಲ್ ಮೀಡ್ಯಾದಲ್ಲಿ ದೂರ ಇದ್ರೂ, ನಂಬರ್ ಬ್ಲಾಕ್ ಆಗಿದ್ರೂ ಬೇರೆಯವರ ಮೂಲಕ. ಸೊ ಇಲ್ಲಿ ಅವರಿಗೆ ಇವಾಗ ಸದ್ಯದ ಮಟ್ಟಿಗೆ ನಾನು ಎಲೋನ್ ಆಗಿರುವ ಈ ನೋವು ಬೇಸರ ನನ್ನ ಜೊತೆನೇ ಇರಲಿ, ನಮ್ಮ ಹುಡುಗ ಅಥವಾ ಹುಡುಗಿಗೆ ಶೇರ್ ಮಾಡೋದು ಬೇಡ. ಸೊ ಇಲ್ಲಿ ನೋಡಿ, ನೋವು ಅನ್ನೋದು ಹುಡುಗನಿಗೆ ಇರುತ್ತೆ, ಹುಡುಗಿಗೂ ಇರುತ್ತೆ. ನಾವು ಹೇಳ್ತೇವೆ ಹುಡುಗರು ತುಂಬ ಸ್ಟ್ರಾಂಗ್ ಅಂತ. ಹೌದು, ಹುಡುಗರು ತುಂಬ ಸ್ಟ್ರಾಂಗೇ ಕೆಲವೊಂದು ಸಿಚುವೇಶನಲ್ಲಿ, ಬಟ್ ಭಾವನಾತ್ಮಕವಾಗಿ ತುಂಬ ಅವರು ಫೀಲ್ ಮಾಡ್ಕೊಳ್ತಾರೆ. ಸೊ ಹುಡುಗರಲ್ವಾ, ಗಂಡು ಮಕ್ಕಳಲ್ವಾ, ಯಾರ ಜೊತೆನೂ ಹೇಳ್ಕೊಲಿಕ್ಕಾಗಲ್ಲ, ನಿಮ್ಮ ಜೊತೆನೂ ಶೇರ್ ಮಾಡಲಿಕ್ಕಾಗಲ್ಲ. ನಮ್ಮ ಅಂದರೆ ಇವಾಗ ನೀವು ಮಿನಿ ಹುಡುಗಿ ವಿಡಿಯೋ ನೋಡ್ತಾ ಇದ್ದರೆ, ಸೊ ಅದನ್ನು ಅವ್ರಿಗೆ ಶೇರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹುಡುಗರಾದರೆ ಮನಸ್ಸಿನಲ್ಲಿ ಏನೋ ನುಂಗ್ತಾ ಇರ್ತಾರೆ, ಹುಡುಗಿಯರಾದರೆ ಇಲ್ಲ. ಸೊ ಹೇಳ್ತಾರೆ ಅಥವಾ ಕಣ್ಣೀರು ಹಾಕ್ತಾರೆ, ಅಳ್ತಾರೆ. ಬಟ್ ಹುಡುಗರಲ್ವಾ, ಸೊ ಒಂದು ರೇಂಜಲ್ಲಿ ಅವರು ಅವರಷ್ಟಕ್ಕೇ ಅವರು ಅದನ್ನು ಸಾಲ್ವ್ ಮಾಡೋದು ಹೇಗೆ, ಈ ಸಿಚುವೇಶನಿಂದ ನಾವು ಹೊರಗೆ ಬರೋದು ಹೇಗೆ, ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಜಗಳ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಒಬ್ರಿಗೆ ಒಬ್ಬರು ತುಂಬ ಅಂದರೆ ಪ್ರೀತಿ ಮಾಡ್ತೀರಾ. ಸೊ ಭಾವನೆಗಳು ತುಂಬ ಪವಿತ್ರವಾಗಿಂಟು. ಕೆಲವೊಂದು ಸಮಯ ಸಂದರ್ಭಗಳು ಕೆಲವೊಂದು ಮಾತುಗಳನ್ನು ಹೇಳಿಸಿರ್ಬೋದು ನಿಮ್ಮವರ ಜೊತೆ, ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ನೋವು ಪಡ್ತಾ ಇದ್ದೀರಾ.
ಅಂದರೆ ಇವಾಗ ಕೆಲವೊಂದು ಕಾರ್ಮಿಕ್ ಲೆಸನನ್ನು ನಾವು ಕಲಿಬೇಕು. ಸೊ ಅದನ್ನು ಕಲಿಯದೆ ನಾವು ಅಲ್ಲೇ ಸ್ಟಾಪ್ ಆಗಲಿಕ್ಕೂ ಆಗಲ್ಲ. ಏನು ನೋಡಿ, ಇವಾಗ ಎನರ್ಜಿ ಬ್ಯಾಲೆನ್ಸ್ ಆಗೋದು ಕೂಡ ಬಹಳ ಮುಖ್ಯ. ನಿಮ್ಮ ಪ್ರೀತಿ ಇಷ್ಟು ಬೇಗ ಈ ಥರ ಒಂದು ತಿರುವು ಅಥವಾ ಈ ಥರ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ, ಅವರು ಫ್ಯಾಮಿಲಿ ರಿಲೇಟೆಡ್ ಆಗಿ ಅಥವಾ ಪರ್ಸ್ನಲ್ ಆಗಿ ಅವರು ಈ ಥರ ಒಂದು ನನ್ನಿಂದ ದೂರ ಆಗ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಒಂದು ರಿಸ್ಕ್ ತಗೊಳ್ಬೇಕು, ಒಂದು ಕ್ಲಿಯರ್ ಕಟ್ಟಾಗಿ ಮಾತುಕತೆ ಆಗಬೇಕು. ಮತ್ತು ಅವ್ರು ಕಾಲ್ ಮಾಡಿದಾಗ ತಾಳ್ಮೆಯಿಂದ ಮಾತನಾಡಿ, ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ಸೊ ಏನೇ ಒಂದು ನಿಮ್ಮ ಮನಸ್ಸಿಗೆ ನೋವಾಗಿರ್ಬೋದು, ನಿಮಗೆ ಗೊತ್ತಿರುತ್ತೆ ನೋಡಿ, ನಿಮಗೆ ಇಲ್ಲಿ ಒಂದು ಸಂದೇಶ ಇರುತ್ತೆ. ನೀವೇನು ದೇವರ ಜೊತೆ ಪ್ರಾರ್ಥನೆ ಮಾಡ್ತೀರಾ, ನಿಮಗೆ ನಿಮ್ಮ ಪ್ರಾರ್ಥನೆಗೆ ಸೊ ಇಲ್ಲಿ ಒಂದು ಸಂದೇಶ ಸಿಕ್ಕಿರುತ್ತೆ ಈ ವಿಡಿಯೋದ ಮೂಲಕ. ಸೊ ಹಾಗಾಗಿ ನೀವು ಆದಷ್ಟು ತಾಳ್ಮೆಯಿಂದ ಈ ಸಂಬಂಧವನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಅವರಿಗೆ ಗೊತ್ತಿಲ್ಲ, ಅವರಿಗೆ ಏನೋ ಒಂದು ಮೆಸೇಜಸ್ ಈ ಥರ ಏನಾಗ್ತಾ ಉಂಟಂತ ಗೊತ್ತಿಲ್ಲ, ಬಟ್ ನಿಮಗೆ ಗೊತ್ತಿರುತ್ತೆಲ್ಲ. ನೋಡಿ, ಈ ಒಂದು ದೈವಿಕ ಸಂಖ್ಯೆಯನ್ನು ಏಂಜಲ್ಸ್ ನಂಬರನ್ನು ನೀವು ಡೈಲಿ ಹೇಳ್ಕೊಳ್ಬೇಕಾಗುತ್ತೆ. ನಿಮಗೆ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದರೆ ಹೇಳಿ, ನಿಮ್ಮ ಹೆಸರು, ನಿಮ್ಮ ಹುಡುಗ ಅಥವಾ ಹುಡುಗಿಯ ಹೆಸರು ಹಾಕಿಬಿಟ್ಟು ನನಗೆ ಹೇಳಿ, ನಾನು ಜಪ ಮಾಡ್ತೇನೆ ನಿಮ್ಮ ಪರವಾಗಿ. ಸೊ ಈ ದೈವಿಕ ಸಂಕೇತ ಬಂದುಬಿಟ್ಟು ಈ ಥರ ಉಂಟು, 1 1 1, ಸ್ವಲ್ಪ ಗ್ಯಾಪ್ ಬಿಟ್ಟು 0 0 0, ಸ್ವಲ್ಪ ಗ್ಯಾಪ್ ಬಿಟ್ಟು 1 1 1. ಇನ್ನೊಮ್ಮೆ ಹೇಳ್ತೇನೆ ನೋಡಿ, 1 1 1 0 0 0 1 1 1, ಈ ಥರನೇ ಜಪ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಕಂಟಿನ್ಯೂ ಆಗಿ 40 ದಿವಸಗಳ ಕಾಲ ಮಾಡಬೇಕಾಗುತ್ತೆ. ನೀವು ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಳ್ಳಿ, ನಮ್ಮ ಹುಡುಗ ಅಥವಾ ಹುಡುಗಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಮಾತನಾಡಬೇಕು. ಸೊ ಈ ರಿಲೇಷನ್ಶಿಪ್ಪಲ್ಲಿರುವಂಥ ಸಮಸ್ಯೆ ಸರಿ ಹೋಗಬೇಕು. ಪಾಸಿಟಿವ್ ಆಗಿ ಮಾಡಿ, 100% ನಿಮಗೆ ಅಲ್ಲಿ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಯಾರಿಗಾದ್ರೂ thanks ಅಂತ ಹೇಳಿಕ್ಕಿದ್ರೆ ಹೇಳ್ಬೋದು. ಸೊ ಇದೊಂದು ಆಪ್ಷನ್ ಉಂಟು thanks ಅನ್ನೋದು, ನನಗೆ ಅಂತ ಅಲ್ಲ. ಸೊ ಯಾರ್ದಾದ್ರು ವಿಡಿಯೋ ಇಷ್ಟ ಆದರೆ ನಿಮಗೆ thanks ಅಂತ ಹೇಳ್ಬೋದು. ಮತ್ತು ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಆಗ್ಬೋದು. ಸೊ ಅಲ್ಲಿ ನಾನು ನಿಮಗೆ ಸಪರೇಟ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಹಣಕಾಸಿಗೆ ಸಂಬಂಧಿಸಿದ ವಿಷಯ, ಆಸ್ತಿಗೆ ಸಂಬಂಧಿಸಿದ ವಿಷಯ, ಅಥವಾ ಕೋರ್ಟಿನಲ್ಲಿ ಕೇಸ್ ಆಗ್ತಾ ಉಂಟು, ಮದುವೆ ಆಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು, ಸೊ ಮನೆಯಲ್ಲಿ ಮ್ಯಾರೇಜ್ಗೆ ಹೋಗ್ತಾ ಇಲ್ಲ ಅಥವಾ ಹುಡುಗ ಹೋಗ್ತಾ ಇಲ್ಲ, ಅಥವಾ ಇನ್ಯಾವುದೇ ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಆಸ್ತಿಯ ವಿಷಯವಾಗಿ ಏನೇ ಒಂದು ವಿಷಯ ಇರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಅಲ್ಲಿ ಕೆಲವೊಂದು ಮಂತ್ರಗಳನ್ನು ಹೇಳ್ತೀನಿ, ಕೆಲವೊಂದು ತಂತ್ರಗಳನ್ನು ಹೇಳ್ತೀನಿ, ಕೆಲವೊಂದನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳಿಕೊಡ್ತೇನೆ. ಸೊ ಹಾಗಾಗಿ ಮತ್ತು ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ನಾನು ಪರ್ಸ್ನಲಿ ನಿಮಗೆ ಗೈಡ್ಲೈನ್ಸ್ ಮಾಡ್ತೇನೆ ಅಂತ ಏನಿಲ್ಲ. ಸೊ ಗೈಡ್ ಮಾಡ್ತೇನೆ ನಿಮಗೆ ಏನು ಬೇಕು ಅದು, ಬಟ್ ಅಲ್ಲಿ ಕ್ಲಾರಿಟಿ ಆಗಿರುತ್ತೆ. ಅಂದರೆ ಸ್ಪೆಸಿಫಿಕ್ ಆಗಿ ನಾನು ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಹಾಗಾಗಿ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಏನೇ ಒಂದು ನೋವು ದುಃಖ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಧೈರ್ಯವಾಗಿರಿ. ಹಾಗೆಯೇ ನಾನು ಹೇಳಿದಂತಹ ದೈವಿಕ ಸಂಖ್ಯೆಯನ್ನು ಜಪ ಮಾಡಿ. ಯಾವುದಕ್ಕೂ ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳೋದು ಅಥವಾ ಜೀವನವೇ ಮುಗ್ದೋಯ್ತು, ಸೊ ನನ್ನ ಲೈಫ್ ಇಲ್ಲ, ಆ ಥರ ಎಲ್ಲ ಆಲೋಚನೆ ಮಾಡಬೇಡಿ. ನಿಮ್ಮ ಪ್ರೀತಿ, ನಿಮ್ಮ ಮನಸ್ಸು ಸರಿ ಇದ್ದರೆ ಖಂಡಿತವಾಗಿಯೂ ಅದು ಸಿಗುತ್ತೆ. ನಿಮ್ಮ ಪ್ರೀತಿ ಪರಿಶುದ್ಧವಾಗಿ ಉಂಟು, ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಸಿಕ್ಕಿರುತ್ತೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ವ್ಯಕ್ತಿಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲ, ಅವರ ಮನಸ್ಸಿನಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲ. ಇದ್ರೂ ಅವರು ರಿಮೂವ್ ಆಗ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಸಿಕ್ಕಿರುತ್ತೆ. ಸೊ ದೈವ ದೇವರ ಇಚ್ಛೆ ಇಲ್ಲ ಅಂದರೆ ಈ ವಿಡಿಯೋ ನಿಮಗೆ ಸಿಕ್ಕಿರಲ್ಲ. ಸೊ ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.